Annamalai ತಮಿಳುನಾಡಿನ ಮೋಸ್ಟ್ ಫ್ಲಾಪ್ ಲೀಡರ್. ಅಣ್ಣಾಮಲೈ ಅವರದ್ದು ಬಿಲ್ಡಪ್ ಜಾಸ್ತಿ, ಕೆಲಸ ಕಡಿಮೆ. ಅಣ್ಣಾಮಲೈ ಕರ್ನಾಟಕದಲ್ಲಿ ಅಷ್ಟೇ ಸಿಂಗಂ, ತಮಿಳುನಾಡಲ್ಲಿ ಕ್ಯಾರೆ ಅನ್ನಲ್ಲ. ಅಣ್ಣಾಮಲೈಯಿಂದ ಯಾವುದೇ ಲಾಭ ಇಲ್ಲ ಅಂತಿದ್ದಾರೆ ಬಿಜೆಪಿ ನಾಯಕರು.
ನಾ ಅಣ್ಣಾಮಲೈನ ಸೇಲ್ಸ್ ಮ್ಯಾನ ಲಾಭ ಮಾಡಲಿಕ್ಕೆ? ಅಣ್ಣಾಮಲೈ ಪೊಲಿಟಿಷಿಯನು.
ಅಣ್ಣಾಮಲೈಗೆ ಕರ್ನಾಟಕದಲ್ಲಿ ಬೀಳೋ 4 ಓಟು ತಮಿಳುನಾಡಿನಲ್ಲಿ ಬೀಳಲ್ಲ.
ಯಾವಾಗಲೂ ನಾಳೆ 40 ಆಗ್ಬೋದು, 44 ಲಕ್ಷ ಆಗ್ಬೋದು, ಅದು ರಾಜಕೀಯ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಣ್ಣಾಮಲೈ ತಮಿಳುನಾಡಿನ ಮೋಸ್ಟ್ ಫ್ಲಾಪ್ ಲೀಡರ್.
ನಾನು ಅಲ್ಲಿ ಫ್ಲಾಪ್ ಲೀಡರ್ ಇಲ್ಲ, ಹಿಟ್ ಲೀಡರ್ ಇಲ್ಲ, I am ಕಾರ್ಯಕರ್ತ.
ಅಣ್ಣಾಮಲೈ ಕನ್ನಡಿಗಾನೂ ಅಲ್ಲ, ತಮಿಳಿಗಾನೂ ಅಲ್ಲ.
ಅಣ್ಣಾಮಲೈ ಇಂಡಿಯನ್.
ಅಣ್ಣಾಮಲೈ ಅವರದ್ದು ಬಿಲ್ಡಪ್ ಜಾಸ್ತಿ, ಕೆಲಸ ಕಡಿಮೆ.
ನಾನು ನೋಡಬೇಕು, ನಾನು ಕೇಳಿಸ್ಕೊಳ್ಬೇಕು, ನಾನು ಮಾತಾಡಬೇಕು, ಅದು ನನ್ನ ರಾಜಕೀಯ.
ಅಣ್ಣಾಮಲೈ IPS ಆಗಿದ್ದಾಗ ಜನಪ್ರೀತಿಯನ್ನೇ ರಾಜಕೀಯಕ್ಕೆ ಬಳಸ್ಕೊಂಡ್ರು.
ಯಾವ ಒಂದು ವ್ಯಕ್ತಿ ಹೃದಯದಲ್ಲಿ ಕೆಲಸ ಮಾಡ್ತಾನೋ ಆ ವ್ಯಕ್ತಿ ಪಕ್ಕದಲ್ಲಿ ಜನ ಇರ್ತಾರೆ.
ಅಣ್ಣಾಮಲೈ ಬಗ್ಗೆ ತಮಿಳುನಾಡು ಬಿಜೆಪಿ ನಾಯಕರು ತಿರುಗಿ ಬಿದ್ದಿದ್ದಾರೆ.
ಕೇಡರ್ಸ್ಗೆ ಫೇತ್ಫುಲ್ಲಾಗಿರಬೇಕು, ಐಡಿಯಾಲಜಿಗೆ ಫೇತ್ಫುಲ್ಲಾಗಿರಬೇಕು, ಇದು ನನ್ನ ಫಿಲಾಸಫಿ. ಇದರಲ್ಲಿ ಯಾರ ಬಗ್ಗೆ ನಾನು ಕೇರ್ ಮಾಡಲ್ಲ.
ಅಣ್ಣಾಮಲೈ ಹಿಟ್ಲರ್ ನಡವಳಿಕೆಯಿಂದ ಹಲವು ಬಿಜೆಪಿ ನಾಯಕರು ಪಕ್ಷ ತೊರೀತಿದ್ದಾರೆ.
ಹೋಗುವವರು ಐಡಿಯಾಲಜಿ ಬಿಟ್ಟು ಹೋಗ್ತಾರೆ, ಬರುವವರು ಐಡಿಯಾಲಜಿ ಒಪ್ಕೊಂಡು ಬರ್ತಾರೆ. ಇದರಲ್ಲಿ ಹಿಟ್ಲರು, ಮುಸೋಲಿನಿ ಎಲ್ಲ ಎಲ್ಲಿಂದ ಬಂದಿತ್ತು ಬಿಡಲ್ಲ.
ಅಣ್ಣಾಮಲೈಯಿಂದ ಯಾವುದೇ ಲಾಭ ಇಲ್ಲ ಅಂತಿದ್ದಾರೆ ಬಿಜೆಪಿ ನಾಯಕರು.
ನಾ ಅಣ್ಣಾಮಲೈನ ಸೇಲ್ಸ್ ಮ್ಯಾನ ಲಾಭ ಮಾಡಲಿಕ್ಕೆ? ಅಣ್ಣಾಮಲೈ ಪೊಲಿಟಿಷಿಯನು.
ಅಣ್ಣಾಮಲೈ ಪ್ರಚಾರ ಪ್ರಿಯ.
ಅಣ್ಣಾಮಲೈ ಸುಮ್ಮನೆ ಕೂತ್ಕೊಂಡು ನಾನೇನು ಮಾತಾಡಲ್ಲ, ಪಕ್ಷ ಎಲ್ಲಿ ಕಟ್ಟಲಿಕ್ಕೆ ಆಗ್ತದೆ?
ಅಣ್ಣಾಮಲೈ ಕರ್ನಾಟಕದಲ್ಲಷ್ಟೇ ಸಿಂಗಂ, ತಮಿಳುನಾಡಲ್ಲಿ ಕ್ಯಾರೆ ಅನ್ನಲ್ಲ.
ಸಿಂಗಮ್ ಇಲ್ಲ, ಹುಲಿ ಇಲ್ಲ, ನಾನೊಂದು ಸಾಧಾರಣ ಮನುಷ್ಯ.
ಅಣ್ಣಾಮಲೈ ರಾಜಕೀಯದಲ್ಲಿ ಇನ್ನೂ ಸಿಂಗಂ ಆಗಿಲ್ಲ.
ರಾಜಕೀಯದಲ್ಲಿ ಅಣ್ಣಾಮಲೈ ಫೇತ್ಫುಲ್ಲಾಗಿರ್ತಾನೆ, ಕಾರ್ಯಕರ್ತರಕ್ಕೂ ಲೀಡರ್ ಆಗಿದ್ದಾನೆ.
ಬಿಜೆಪಿ ಬಿಟ್ಟು ಬೇರೆ ಪಕ್ಷ ಸೇರಿದ್ದಿದ್ರೆ ಅಣ್ಣಾಮಲೈ MLA ಆಗ್ತಿದ್ರು.
MLA ಆಗಲಿಕ್ಕೆ ಇಲ್ಲಿ ನಾನು ಬಂದಿಲ್ಲ ಮೇಡಮ್, ಪಕ್ಷ ಕಟ್ಟಬೇಕಂತ ಬಂದಿದ್ದೀನಿ.
ತಮಿಳುನಾಡಿನ ಜನರು ನಿಮಗೆ ಯಾಕೆ ವೋಟ್ ಮಾಡಬೇಕು?
ಕರಪ್ಷನ್ ಇಲ್ಲದೆ ಗವರ್ನೆನ್ಸ್ ಕೊಡ್ತಾರೆ, ಡೆವಲಪ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೆ, ಅದಕ್ಕೋಸ್ಕರ ವೋಟ್ ಮಾಡಬೇಕು.
ರಜನಿಕಾಂತ್, ಕಮಲ್ ಹಾಸನ್ನೇ ರಾಜಕೀಯದಲ್ಲಿ ಸಕ್ಸಸ್ ಆಗಲಿಲ್ಲ, ಅಣ್ಣಾಮಲೈ ಆಗ್ತಾರಾ?
ರಜನಿಕಾಂತ್ ಸಾಹೇಬರು ಪಾಲಿಟಿಕ್ಸೇ ಬಂದಿಲ್ಲ, ಕಮಲ್ ಹಾಸನ್ ಅವರು ಬಿಗ್ ಬಾಸ್ ಆ್ಯಕ್ಟ್ರು.
IPS ಆಗಿ ರೌಡಿಗಳನ್ನ ಎದುರಿಸಿದಾಗ ಸಿಕ್ಕ ಪ್ರಚಾರ ಈಗ ಸಿಗ್ತಾ ಇಲ್ಲ.
ಪ್ರಚಾರವೇ ಬೇಡ, ಪ್ರಚಾರ ಇಲ್ಲ, ಕೆಲಸ ಮಾಡಬೇಕೇ ಪಾಲಿಟಿಕ್ಸ್ಗೆ ಬಂದಿದ್ದೀನಿ.
ಅಣ್ಣಾಮಲೈ ತಮಿಳುನಾಡು ರಾಜಕೀಯ ಬಿಟ್ಟು ಕರ್ನಾಟಕಕ್ಕೆ ಎಂಟ್ರಿ ಕೊಡ್ತಾರಾ?
ಕರ್ನಾಟಕ ರಾಜಕೀಯಕ್ಕೆ ನಾನು ಬರಲ್ಲ, ನಾನು ರಾಜಕೀಯಕ್ಕೆ ಬರುವಾಗಲೇ ತಮಿಳುನಾಡು ಹೋಗ್ಬೇಕೇ ಬಂದಿದ್ದೀನಿ.
ಅಣ್ಣಾಮಲೈಗೆ ಕರ್ನಾಟಕದಲ್ಲಿ ಬೀಳೋ 4 ಓಟು ತಮಿಳುನಾಡಿನಲ್ಲಿ ಬೀಳಲ್ಲ.
ಯಾವಾಗಲೂ ನಾಳೆ 40 ಆಗ್ಬೋದು, 44 ಲಕ್ಷ ಆಗ್ಬೋದು, ಅದು ರಾಜಕೀಯ.
ಹಾ, ಕರೆಕ್ಟಾಗಿ ಹೇಳಿದ್ರಿ.
ಜನಸೇವೆ ಮಾಡೋದಕ್ಕೆ ರಾಜಕೀಯಕ್ಕೆ ಬರಬೇಕಿತ್ತ?
ಅವಶ್ಯ ಇಲ್ಲ ಮೇಡಮ್.
IPS ಅಧಿಕಾರಿಯಾಗಿ ಜನಸೇವೆ ಮಾಡಬಹುದಿತ್ತಲ್ವಾ?
ಇದು ದೊಡ್ಡದು ಅದು ದೊಡ್ಡದು ನಾನು ಹೇಳ್ತಾ ಇಲ್ಲ ಮೇಡಮ್, ಎರಡು ಒಂದೊಂದು ದಾರಿ.
ಅಣ್ಣಾಮಲೈ IPS ಆಗಿದ್ದಾಗ ಬಿಜೆಪಿ ಕಾರ್ಯಕರ್ತರೇ ಆಗಿದ್ರು.
ಕಾಂಗ್ರೆಸ್ನ ನಿಲ್ಲೋದಾ, JDSನ ನಿಲ್ಲೋದಾ, BJPನ ನಿಲ್ಲೋದಾ?
ಅಣ್ಣಾಮಲೈ ಬಗ್ಗೆ ತಮಿಳುನಾಡು ಬಿಜೆಪಿ ನಾಯಕರಿಗೆ ಭ್ರಮನಿರಸನ ಆಗಿದೆ.
ಅಣ್ಣಾಮಲೈ ಮೆಜಿಷಿಯನು ಮಾಡಿದ್ದಾರೆ, ಪಕ್ಷಕ್ಕೆ ಬಂದಿದ್ದರು, CM ಮಾಡಿದ್ದಾರೆ, ಆ ಥರ ಇಲ್ಲ madam. It's a very hard territory, but we will come to power one day or the other.
ಈ ವ್ಯಕ್ತಿಗಳ ಬಗ್ಗೆ ಒಂದು ಪದದಲ್ಲಿ ಉತ್ತರಿಸಿ. ಪ್ರಧಾನಿ Modi,
Extraordinary human being.
Rahul Gandhi,
ಪಾಲಿಟಿಕ್ಸ್ನಲ್ಲಿ ಏದೋ ಮಾಡಬೇಕನ್ನೋ 20 ವರ್ಷ ಟ್ರೈ ಮಾಡ್ತಾ ಇದ್ದಾರೆ.
Siddaramaiah,
ಪಾಲಿಟಿಕ್ಸ್ನಲ್ಲಿ ಮಾತಕ್ಕೂ ಕೆಲಸಕ್ಕೂ ಭಾಳ ಗ್ಯಾಪ್ ಇದೆ.
HD Kumaraswamy,
ಹೃದಯದಲ್ಲಿ ಏನಿದೆ ಮಾತಾಡ್ಬಿಡ್ತಾರೆ, ಕೆಲವು ಟೈಮ್ ಅದು ಪ್ಲಸ್ ಆಗ್ತದೆ, ಕೆಲವು ಟೈಮ್ ಅದು ಮೈನಸ್ ಆಗ್ತದೆ.
MK Stalin,
Confused politician.
Annamalai.
ಪಾಲಿಟಿಕ್ಸ್ನಲ್ಲಿ baby, ಕಳಿಸ್ತಾ ಇದ್ದೀನಿ, ಸ್ವಲ್ಪ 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 ಮುಂದೆ ಹೋಗ್ತಾ ಇದ್ದೀನಿ.
ತಮಿಳುನಾಡಲ್ಲಿ ಬಿಜೆಪಿ ಕಟ್ಟೋದು ಅಣ್ಣಾಮಲೈ ಅವರಿಂದ ಸಾಧ್ಯ ಇಲ್ಲ.
ಇನ್ನೂ 1,000 ಅಣ್ಣಾಮಲೈ ಬೇಕು, ಕೆಲಸ ಆಗ್ತದೆ.
ಅಣ್ಣಾಮಲೈ ಅವರನ್ನ ಬಿಜೆಪಿ ಹೈಕಮಾಂಡ್ ಕ್ಯಾರೆ ಅಂತಿಲ್ಲ.
ನನಗೆ ಗೊತ್ತಿಲ್ಲ ಮೇಡಮ್, ಮೊನ್ನೆ ಕೂಡ ಡೆಲ್ಲಿ ಹೋಗಿ ಬಂದಿದ್ದೀನಿ, ಆ ಥರ ಅವ್ರೇನು ಹೇಳಿಲ್ಲ.
ಎಐಎಡಿಎಂಕೆ ಜೊತೆ ಮೈತ್ರಿ ಆದ್ರೆ ಅಣ್ಣಾಮಲೈ ಅವರಿಗೆ ದೊಡ್ಡ ಹಿನ್ನಡೆ.
ಪಾರ್ಟಿ ಬೆಳೆಸ್ತದ, ಪಾರ್ಟಿ ದೊಡ್ಡದಾಗ್ತದ, that is our responsibility as a BJP president, ಅದು ಆಗಬೇಕು.
ಕರ್ನಾಟಕದಲ್ಲಿ ನಿಮ್ಮ ಮೆಚ್ಚಿನ ಸಿಎಂ?
ಯಡಿಯೂರಪ್ಪ ಸಾಹೇಬ್, ಬೊಮ್ಮಾಯಿ ಸಾಹೇಬರು.
ನಿಮ್ಮ ಕರ್ಮಭೂಮಿ ತಮಿಳುನಾಡ ಕರ್ನಾಟಕನ?
I am an Indian at heart.